ಬ್ರೋ, ತಿರುಪತಿ ತಿಮ್ಮಪ್ಪನ ಲಡ್ಡು ಪ್ರಸಾದದಲ್ಲಿ ನಮ್ಮ ತಾಯಿ ಗೋಮಾತೆಯ ಫ್ಯಾಟ್ನ ಯೂಸ್ ಮಾಡಿದಾರಂತೆ. ಅದ್ರ ಜೊತೆಗೆ fish oil and pig ಫ್ಯಾಟ್ನ ಸಹ ಯೂಸ್ ಮಾಡಿದ್ದಾರೆ ಅಂತ Y S R C P ಇದ್ದಾಗ ಈ ಘಟನೆ ನಡೆದಿದೆ ಅಂತ ಪ್ರೆಸೆಂಟ್ ಸಿ ಎಂ ಅವರು ಬಂದ್ಬಿಟ್ಟು ಒಂದು ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ. ಆ ಸ್ಟೇಟ್ಮೆಂಟ್ ಜೊತೆಗೆ ಬಂದ್ಬಿಟ್ಟು ರೀಸೆಂಟ್ಲಿ ಒಂದು ತಿಂಗಳ ಹಿಂದೆ ಲ್ಯಾಬ್ ಟೆಸ್ಟಿಂಗ್ಸ್ಗೆ ಕಳಿಸಿದ್ರಂತೆ. ಟೆಸ್ಟಿಂಗ್ ರಿಪೋರ್ಟ್ಸ್ನ ಇಟ್ಕೊಂಡು ನಿನ್ನೆ ಸಿ ಎಂ ಅವರು ಬಂದ್ಬಿಟ್ಟು ಒಂದು ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ. ಆಪೋಸಿಷನ್ ಪಾರ್ಟಿ ವಿಷಯಕ್ಕೆ ಬಂದರೆ ಇದೆಲ್ಲ ಕಂಪ್ಲೀಟ್ಲಿ ಸುಳ್ಳು, ಯಾವುದೇ ರೀತಿ ನಮ್ಮ ಸರ್ಕಾರದಲ್ಲಿ ಈ ರೀತಿ ಆಗಿಲ್ಲ ಅಂತ ಆಪೋಸಿಷನ್ ಪಾರ್ಟಿಯವರು ಹೇಳ್ತಿದ್ದಾರೆ. ಒಂದು ಲಡ್ಡು ಪ್ರಸಾದದಲ್ಲಿ ಸಹ ಪಾಲಿಟಿಕ್ಸ್ನ ಮಾಡ್ತಿದ್ದಾರೆ ಸದ್ಯಕ್ಕೆ. ಸೊ ಇದನ್ನೆಲ್ಲ ಸೈಡ್ಗಿಟ್ಬಿಟ್ಟು ಆಸ್ ಎ ಒಬ್ಬ ಸನಾತನ ಹುಡುಗನಾಗಿ ಈ ಮಾತನ್ನ ಹೇಳಲೇಬೇಕು. ನೋಡಿ ಸರ್, ಒಬ್ಬ ಮನುಷ್ಯನಿಗೆ ಅವನದೇ ಆದಂತಹ ಭಾವನೆಗಳು ಅನ್ನೋದು ಇದ್ದೇ ಇರ್ತವೆ. ನಮ್ಮ ತಾಯಿ ಗೋಮಾತೆನ ಯಾವತ್ತೂ ನಾವು ಪೂಜೆ ಮಾಡಿ ಅದನ್ನ ಸಾಕ್ತಿವಿ ವಿನಃ ನೀವು ಮಾಡಿರೋದು ನೋಡಿದ್ರೆ ಸುಮಾರು ಒಂದು ಮೂರು ವರ್ಷಗಳಿಂದ ನಮ್ಮ ತಾಯಿ ಗೋಮಾತೆಯನ್ನು TirupathiLaddu ಅಲ್ಲಿ ತಿಂತಾ ಇದೀವಿ. ಸೊ ಇನ್ನು ಪಾಸ್ಟ್ ಫಿಫ್ಟೀನ್ ಇಯರ್ಸ್ ಇಂದ ನಮ್ಮ ನಂದಿನಿ ಬ್ರ್ಯಾಂಡ್ ತುಪ್ಪ ಹೋಗ್ತಾ ಇತ್ತು ತಿರುಪತಿಗೆ. ಆದ್ರೆ ಫಾಸ್ಟ್ ಫೋರ್ ಇಯರ್ಸ್ ಇಂದ ಇದನ್ನು ಸಹ ಸ್ಟಾಪ್ ಮಾಡಿ ಬೇರೆ ಇನ್ನೊಬ್ಬರಿಗೆ ವೆಂಡರ್ಗೆ ಕೊಟ್ಟಿದ್ರು ಅಂತ ಮಾಹಿತಿ. ಆ್ಯಂಡ್ ರೀಸೆಂಟ್ಲಿ ಚಂದ್ರಬಾಬು ಅವರು ಬಂದ ಮೇಲೆ ನಂದಿನಿ ಬ್ರ್ಯಾಂಡು ಮತ್ತೆ ತಿರುಪತಿಗೆ ಹೋಗ್ತಾ ಇದೆ. ಸದ್ಯಕ್ಕಂತೂ ಒಂದು ಒಳ್ಳೆಯ ಲಡ್ಡುನ ಕೊಡ್ತಾ ಇದ್ದಾರೆ ಅಂತ ಮಾಹಿತಿ. ಬಟ್ ಇದರ ಹಿಂದೆ ನಾವು ಇದನ್ನೆಲ್ಲ ನೀವು ಹೇಳ್ತಿರೋ ಸ್ಟೇಟ್ಮೆಂಟ್ ನಿಜ ಆದರೆ ನಾವೆಲ್ಲ ಯಾವ ರೀತಿ ಅದನ್ನು ಜೀರ್ಣ ಮಾಡ್ಕೋಬೇಕು ಅಂತ ನಮಗೆ ಖಂಡಿತವಾಗ್ಲೂ ಗೊತ್ತಿಲ್ಲ ಸರ್. ದಯವಿಟ್ಟು ದಯವಿಟ್ಟು ಒಬ್ಬ ಮನುಷ್ಯನಾಗಿ ಹೇಳ್ತಾ ಇದ್ದೀನಿ ಮಾತನ್ನ. ಇಫ್ ಇದೇನಾದರೂ ಈ ಸ್ಟೇಟ್ಮೆಂಟ್ಸ್ ಎಲ್ಲ ನಿಜ ಆದರೆ ದಯವಿಟ್ಟು ಅದು ಎಂಥ ವ್ಯಕ್ತಿ ಆದರೂ ಸಹ ಆ ವ್ಯಕ್ತಿನ ಬಂದ್ಬಿಟ್ಟು ಕೊಲೆ ಮಾಡಬೇಡಿ. ಯಾಕಂದರೆ ಅವನು ಯೋಗ್ಯನೇ ಅಲ್ಲ ಈ ಪ್ರಪಂಚದಲ್ಲಿ ಬದುಕೋದಕ್ಕೆ. ಸೊ ಈ ವಿಷಯನ ಯಾರಿಗೆ ತಲುಪಿಸ್ತೀರಾ ಅಂತ ನನಗೆ ಗೊತ್ತಿಲ್ಲ, ಯಾರಿಗೆ ಬೇಕಾದರೂ ತಲುಪಿಸಿ. And love you all. Next ವಿಡಿಯೋದಲ್ಲಿ ಸಿಗ್ತೀನಿ. ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ.